ಓಂ.
ಸರ್ ನಮಸ್ಕಾರ ಸರ್, ನಾವು ದೊಡ್ಡಮರ್ಲವಾಡಿ ಇರೋದು, ಅನ್ನಪೂರ್ಣೇಶ್ವರಿ ಟೆಂಪಲ್ ಹತ್ರ ಬರುತ್ತೆ ನಮ್ಮ ಫಾರ್ಮು. ಸೊ ಯಾರಿಗಾದ್ರೂ ಜೇನು ಕೃಷಿ ಮತ್ತೆ ಜೇನು ಜೇನುತುಪ್ಪ ಬೇಕು ಅಂತಂದ್ರೆ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಅದಾದ್ಮೇಲೆ ಇಲ್ಲಿ ನಾವು ಕೃಷಿ ಮೇಳ ಮಾಡ್ತಿದ್ದೀವಿ. ಸೊ ಯಾರಿಗಾರ ಬೇಕು ಅಂತ ಅಂದ್ರೆ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಜೇನು ಪೆಟ್ಟಿಗೆ ಟ್ರೈನಿಂಗ್ ಸಮೇತ ಕೊಟ್ಟು ಜೇನುತುಪ್ಪನ ನಾವು ಸೇಲ್ ಮಾಡ್ತೀವಿ.
ಬೈ ಬಾಯ್.
ಆ, ಯಾ- ಇವಾಗ ಜಾಸ್ತಿ ಏನಾರ ಪೆಟ್ಟಿಗೆ ಇದೆ ಅಂತ ಅಂದ್ರೆ ನಾವು ಬೇಕಾದ್ರೆ ತುಪ್ಪನ ಬೈಬ್ಯಾಕ್ ಬೇಕಾದ್ರೆ ಮಾಡ್ತೀವಿ ನಾವು.
ನಂಬರ್ ಹೇಳಿ.
ನಮ್ಮ ನಮ್ಮ number nine seven four zero three zero seven one two three.
ಇದು ಇದು ಏನ್ ಏನ್ ಅಮೌಂಟಿಗೆ ಮಾಡ್ತಿದ್ದೀರಾ?
Sir, ಒಂದು ಕೆ ಜಿ ಏಯ್ಟ್ ಹಂಡ್ರೆಡ್ ಇದೆ. ಸೊ ಇದು ಕಾಲ್ ಕೆ ಜಿ ಫೋರ್ ಹಂಡ್ರೆಡ್.
ಇದು ನಿಮ್ಮಲ್ಲಿ ಆನ್ಲೈನು ಆಫ್ಲೈನ್ ಎರಡು ಸೇಲ್ ಇದೆಯಾ?
ಎರಡು ಇದೆ ಸರ್. ನಮ್ಮ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಆ, ಬೇಕಾದ್ರೆ ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಮುಖಾಂತರ ತಲುಪಿಸ್ಕೊಡ್ತೀವಿ.
Thank you.
ಮೇಲ್ಗಡೆ ತೆಗಿತೀರಾ?
ಸ್ವಲ್ಪ ಹಾಂ ತೆಗಿತೀನಿ, ಸ್ವಲ್ಪ ದೂರ ಹೋಗಿ. ಇದು ನೋಡಿ, ಪೆಟ್ಟಿಗೆ ಪೆಟ್ಟಿಗೆಯಲ್ಲೇ ಹುಟ್ಟಿ ಪೆಟ್ಟಿಗೆಯಲ್ಲೇ ಬೆಳೆದಿರೋದ್ರಿಂದ ನಾವು ಮುಟ್ರು ಏನು ಮಾಡಲ್ಲ. ನಾವು ಆಕ್ಷನ್ ಮಾಡೋದ್ರ ಮೇಲೆ ಡಿಪೆಂಡು. ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ನೋಡಿ, ತುಂಬಾ ಸ್ಮೂತಾಗಿ ಹ್ಯಾಂಡಲ್ ಮಾಡಿದ್ರೆ ಅವು ನಮಗೂ ಏನು ಮಾಡಲ್ಲ. ಅವಕ್ ನಾವು ತೊಂದರೆ ಮಾಡಿದ್ರೆ ಅವು ನಮಗ್ ತೊಂದರೆ ಮಾಡಲ್ಲ.
ಈ ಪೆಟ್ಟಿಗೆ ಈ ಪೆಟ್ಟಿಗೆ ಎಲ್ಲ ನೀವು ನೀವೇ ಮಾಡಿ ಎಲ್ಲ ಕೊಡ್ತೀರಲ್ಲ?
ಹಾ, ನಾವೇ ಮಾಡಿ ಕೊಡ್ತೀವಿ. ಮತ್ತೆ ನೋಡಿ, ಇದು ಇದೆಲ್ಲ ಕಾಣಿಸ್ತಿದೆಯಲ್ಲ, ಇದು ಮರಿ ಮೊಟ್ಟೆಗಳು. ಇಪ್ಪತ್ತೊಂದು ದಿನದಲ್ಲಿ ಹ್ಯಾಚ್ ಆಗಿ ಈಚೆ ಬರ್ತಾವು.
ಏನೇ ಕಾಣಿಸ್ತಾ ಇಲ್ಲ, ಏನಿಲ್ಲ, ಕಂಪ್ಲೀಟ್ ಆಗಿದೆ.
ಕ್ವೀನು ಆರ್ ಫ್ರೇಮ್ ಅಲ್ಲಿ ಒಂದ್ ಫ್ರೇಮ್ ಅಲ್ಲಿ ಇರುತ್ತೆ. ಅದನ್ನ ಐಡೆಂಟಿಫೈ ಮಾಡೋದು ತುಂಬಾ ಕಷ್ಟ.
ಬಿಡಿ ಬಿಡಿ, ಏನು ಮಾಡ್ಬೇಡಿ.
ನೀವು ಎಲ್ಲ ಕೃಷಿ ಮೇಳಕ್ಕೆ ಹೋದಾಗ ಇದು ಮಾಡ್ತೀರಲ್ಲ?
ಬೇಕಾದ್ರೆ ಹಾ,
ಇದು ಫಾರ್ಮ್ ಅಥವಾ ಇದು ವರ್ಜಿನ್
ಇದು ಬಂದು ತುಡುವೆ ಜೇನು. ಅಲ್ಲಿ.
ಬಿಡಿ.